ಬೆಂಗಳೂರು ಕಾವೇರಿ ನಗರ ಹಿರಿಯ ಕಾಂಗ್ರೆಸ್ ಮುಖಂಡರು, ಸಮಾಜ ಸೇವಕರು ಎ ಎಲ್ಲಪ್ಪ ಅವರು ತಮ್ಮ 64ನೇ ಹುಟ್ಟುಹಬ್ಬವನ್ನು ಶ್ರೀ ಪ್ರಸನ್ನ ಗಣಪತಿ ದೇವಸ್ಥಾನಕ್ಕೆ ಕುಟುಂಬ ಸಮೇತರಾಗಿ ಹೋಗಿ ಪೂಜೆಯನ್ನು ಸಲ್ಲಿಸಿ ನಂತರ ನವಜ್ಯೋತಿ ಚಾರಿಟಬಲ್ ಟ್ರಸ್ಟಿಗೆ ಹೋಗಿ ಸಿಹಿ ಮತ್ತು ಅನ್ನ ಸಂತರ್ಪಣೆಯನ್ನ ಮಾಡಿದರು ಮತ್ತು ತಮ್ಮ ಮನೆಯಲ್ಲಿ ಕೇಕನ್ನು ಕಟ್ ಮಾಡುವ ಮೂಲಕ ಎ ಎಲ್ಲಪ್ಪ ಅವರು ಸರಳವಾಗಿ ಹುಟ್ಟುಹಬ್ಬವನ್ನು ಆಚರಿಸಿದರು. ಈ ಸಂದರ್ಭದಲ್ಲಿ ಶಿವಕುಮಾರ್, ಶಿವಶಂಕರ್, ಶಿವ ಅಮೂಲ್ಯ, ರಸಿಕಾ, ಗೋವಿಂದಮ್ಮ, ಗೀತಾ, ರತ್ನ, ಭವ್ಯ ಮತ್ತು ಕಾರ್ಯಕರ್ತರು, ಸ್ನೇಹಿತರು ಎಲ್ಲಪ್ಪ ಅವರಿಗೆ ಕೇಕ್ ಕಟ್ ಮಾಡುವ ಮೂಲಕ ಶುಭಾಶಯಗಳನ್ನು ಕೋರಿದರು. ಈ ಸಂದರ್ಭದಲ್ಲಿ ಮಾಧ್ಯಮದವರೊಂದಿಗೆ ಮಾತನಾಡಿದ ಅವರು, ನನಗೆ ಶುಭಾಶಯಗಳನ್ನು ಕೋರಿದ ಎಲ್ಲರಿಗೂ, ನನ್ನ ಸ್ನೇಹಿತರಿಗೂ, ಕಾರ್ಯಕರ್ತರಿಗೂ ಧನ್ಯವಾದಗಳನ್ನು ಈ ಸಂದರ್ಭದಲ್ಲಿ ತಿಳಿಸುತ್ತಿದ್ದೇನೆ.
ಶುಭ ಬಿಡ್ತಾರೆ ಬಗ್ಗೆ. ಸರ್, ಎಲ್ಲಿ ಸರ್ ಇವತ್ತು ತಮ್ಮ ಹುಟ್ಟಿದ ಹಬ್ಬ, ತಮ್ಮ ಅಭಿಮಾನಿಗಳು ಬಂದು ತಮಗೆ ಶುಭ ಕೋರಿದ್ದಾರೆ, ತಾವೇನು?
ನಾನು ಸುಮಾರು ವರ್ಷಗಳಿಂದ ಬಡವರ ಸೇವೆಯನ್ನು ಮಾಡಿಕೊಂಡು ಬಂದಿದ್ದೇನೆ.
ಸರ್, ನನ್ನ ಪ್ರತಿ ವರ್ಷವೂ ನಾನು ವಿನಾಯಕ ದೇವಸ್ಥಾನ ಹತ್ರ ನಮ್ಮದು ನಮ್ಮ ಪ್ರಸನ್ನ ಗಣಪತಿ ದೇವಸ್ಥಾನ ಇದು ನಮ್ಮದೇ ದೇವಸ್ಥಾನದಲ್ಲಿ ನಾವು ಪ್ರತಿನಿತ್ಯನೂ ಬಂದಾಗ ನನ್ನ ಬರ್ತ್ಡೇ ದಿವಸ ಇಲ್ಲೇ ಪೂಜೆ ಪುರಸ್ಕಾರ ಎಲ್ಲರೂ ನಮ್ಮ ಸ್ವಾಮೀಜಿಯವರು ನಮ್ಮ ಕುಟುಂಬ.
ನನಗೆ ಮುಂದಿನ ಬಿಬಿಎಂಪಿ ಚುನಾವಣೆಯಲ್ಲಿ ನಾಯಕರು ಟಿಕೆಟನ್ನು ಕೊಟ್ಟರೆ ಇನ್ನೂ ಅನೇಕ ಸೇವೆಗಳನ್ನು ಮಾಡ್ತಾ ಇರ್ತೀನಿ. ಕಾವೇರಿ ನಗರಕ್ಕೆ ಮಾಧ್ಯಮದ ಮುಖಾಂತರ ಧನ್ಯವಾದಗಳನ್ನು ತಿಳಿಸ್ತೇನೆ ಎಂದು ಹೇಳಿದರು.
ಕೊಡಿ ಅಣ್ಣವ್ರೆ.
ಇಲ್ಲಿ ಈ ಕಡೆ.
ಪವಿತ್ರೋ ಮಾವಾಹ್ಯಾಮಿ.
ಇಲ್ಲಿ.
ನನ್ನ ಪ್ರತಿ ವರ್ಷವೂ ನಾನು ವಿನಾಯಕ ದೇವಸ್ಥಾನ ಹತ್ರ ನಮ್ಮ ಪ್ರಸನ್ನ ಗಣಪತಿ ದೇವಸ್ಥಾನ ಇದು ನಮ್ಮದೇ.
ಪ್ರಸನ್ನ.
ಆ ದೇವಸ್ಥಾನದಲ್ಲಿ ನಾವು ಪ್ರತಿನಿತ್ಯನೂ ಬಂದಾಗ ನನ್ನ ಬರ್ತ್ಡೇ ದಿವಸ ಇಲ್ಲೇ ಪೂಜೆ ಪುನಸ್ಕಾರ ಎಲ್ಲರೂ ನಮ್ಮ ಸ್ವಾಮೀಜಿಯವರು ನಮ್ಮ ಕುಟುಂಬದ ಇದರಲ್ಲಿ ನಮಗೆ ಮಾಡಿಕೊಡ್ತಾ ಇದ್ದಾರೆ. ಆಮೇಲೆ ಪ್ರತಿ ವರ್ಷ ನಾನು ಇವಾಗ ಬಡವರಿಗೆ ಇವು ಅನ್ನದಾನ ಇಟ್ಕೊಂಡಿದ್ದೀವಿ. ಸಾಯಂಕಾಲ ಅನಾಥಾಶ್ರಮ ಅಂಡು ವೃದ್ಧಾಶ್ರಮ ಎರಡಕ್ಕೂ ನಾವು ಇದು ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಪ್ರತಿನಿತ್ಯ ನಾವು ಜನಗಳಿಗೆ ಸೇವೆ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಮತ್ತು ಮುಂದಕ್ಕೆ ನಮಗೆ ದೇವರು ಒಳ್ಳೇದು ಮಾಡಿದ್ರೆ ಎಲ್ಲ ರೀತಿಯಲ್ಲೂ ಒಳ್ಳೇದು ಮಾಡ್ಕೊಂಡು ಹೋಗೋಣ ಅಂತ ಇದ್ದೀನಿ. ಅದು ಮುಂದುವರಿತದೆ. ಕಾರ್ಪೊರೇಟರ್ ನಿಂತ್ಕೊಳ್ಳೋದು ಗ್ಯಾರಂಟಿನೇ. 82 ವಾರ್ಡಲ್ಲಿ ನಾವು ಮುಂದೆ ಜನಗಳು ಸೇವೆ ಮಾಡೋದು ಗ್ಯಾರಂಟಿ.
ಅದೇ ಕಾವೇರಿ ನಗರದಲ್ಲೇ ನಿಂತ್ಕೊಂತೀರ ಸರ್?
82 ವಾರ್ಡಲ್ಲಿ ಗ್ಯಾರಂಟಿ. ಮುಂದೆ ಯಾವುದೇ ವಾರ್ಡ್ ಆಗಲಿ ಕಾರ್ಪೊರೇಷನ್ ನಿಂತ್ಕೊಳ್ತೀವಿ.
ಹಾಂ.
ಮುಂದೆ ಜನಸೇವೆ ಮಾಡ್ಕೊಂಡು ಹೋಗ್ತಾರೆ.
ನಮಸ್ಕಾರ, ನಾವು ಬಿಡದಿ ಹತ್ರ ಕೇತಿಗ್ನಳ್ಳಿಯಿಂದ ಬಂದಿದ್ದೀವಿ. ನಮ್ಮೂರ ಹತ್ರ ಡೆವಲಪ್ಮೆಂಟ್ ಎಲ್ಲ ಮಾಡಿದ್ದಾರೆ. ನಮ್ಮ ತಂದೆಯವರ ಆತ್ಮೀಯ ಸ್ನೇಹಿತರು. ನಮಗೂ ನಮ್ಮ ತಂದೆ ತೀರ್ಕೊಂಡ್ಮೇಲೆ ನಮಗೂ ಕೂಡ ಗುರುಗಳಾಗಿ ನಮ್ಗೆ ಇಂಪ್ರೂವ್ಮೆಂಟ್ಗೆ ಆಗಲಿ, ಅಲ್ಲಿ ಬಡವ್ರಿಗೆ ಸಹಾಯ ಮಾಡೋದಾಗಲಿ ಎಲ್ಲ ಥರ ಕೆಲಸನೂ ಮಾಡ್ತಿದ್ದಾರೆ. ಬಡವ್ರಿಗೆ ತುಂಬ ಸಹಾಯ ಮಾಡ್ತಾರೆ.
ನನಗೆ 25 ವರ್ಷದಿಂದನೇ ಯಲ್ಲಪ್ಪನವರು ಬಿಡದಿ, ನಾವು ಬಿಡದಿ ಹತ್ರ ಬಿಲ್ಕಂನಳ್ಳಿಯಿಂದ ಬಂದಿದ್ದೀವಿ. 25 ವರ್ಷದಿಂದ ಕೇತಗಾನಹಳ್ಳಿ ತವ ಲೇಔಟ್ ಮಾಡಿ ಅಲ್ಲಿ ಜನಗಳಿಗೆ ಭಾಳ ಅನುಕೂಲ ಮಾಡಿಕೊಟ್ಟವ್ರೆ. ಬಡವರಿಗೂ ಈಗಲೂ ಸಹಾಯ ಮಾಡ್ತಾ ಇದ್ದಾರೆ. ನಾನು ಸುಮಾರು ಅಲ್ಲಿ 10-15 ವರ್ಷದಿಂದ ನಾವು ಬಂದು ಅವ್ರನ್ನ ವಿಶ್ ಮಾಡ್ಬಿಟ್ಟು ಹೋಗ್ತಾ ಇದ್ದೀವಿ. ದೇವರು ಅವ್ರಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ ಅಂತ ನಾವು ಬೇಡ್ಕೊ.
ನಮ್ಮ ಗುರುಗಳಾಗಿರ್ತಕ್ಕಂಥ ಯಲ್ಲಪ್ಪನವ್ರಿಗೆ ಇವತ್ತು ಹುಟ್ಟುಹಬ್ಬದ ಶುಭಾಶಯಗಳು. ಹಾಗೂ ಇವರಿಂದ ಸುಮಾರು ಜನ ಬಡವರು, ದೀನ ದಲಿತರುಗಳು ಭಾಳ ಉತ್ತಮ ರೀತಿಯಲ್ಲಿ ಒಡನಾಟ ಇಟ್ಕೊಂಡಿದ್ದಾರೆ ಮತ್ತು ಅವರಿಂದ ಸಹಾಯ ಕೂಡ ಪಡ್ಕೋತಾ ಇದ್ದಾರೆ. ಅವರಿಗೆ ಮತ್ತು ಅವ್ರ ಮನೆಯವರಿಗೆ ಹೃತ್ಪೂರ್ವಕ ವಂದನೆಗಳನ್ನು ಹೇಳ್ತಾ ಅವರಿಗೆ ಆಯಸ್ಸು ಆರೋಗ್ಯ ಕೊಡಲಿ ಅಂತ ಭಗವಂತನ ಹತ್ರ ಪ್ರಾರ್ಥಿಸ್ತಾ ಇದ್ದೀವಿ.
ಎಲ್ಲಪ್ಪ ಮತ್ತು ಧನಂಜಯ ಶಾಸ್ತ್ರಿಗಳಂತ ಇವರಿಬ್ಬರು ಅಣ್ಣ ತಮ್ಮಂದಿರು. 1977ನೇ ಇಸ್ವಿಯಿಂದ ಅಲ್ಲಿ ದೇವಸ್ಥಾನ ಪ್ರತಿಷ್ಠಾಪನೆ ಆಗಿದ್ದು, ಆವಾಗಿಂದ ಇವರು ಅಸ್ಟ್ರಾಲಜಿ ನೋಡ್ಕೊಂಡು ನೋಡ್ಕೊಂಡು ಪಕ್ಕದಲ್ಲೇ ಒಂದು ಅಂಗಡಿ ಬಾಡಿಗೆ ತೊಗೊಂಡು ನಮ್ಮ ದೇವಸ್ಥಾನ ಪ್ರತಿಷ್ಠಾಪನೆ ಆಗೋದಕ್ಕೆ, ವೆಂಕಟೇಶ್ವರ ದೇವಸ್ಥಾನಕ್ಕೆ ಪ್ರತಿಷ್ಠಾಪನೆ ಆಗೋದಕ್ಕೆ ಇವರೇ ಮೂಲ ಕಾರಣ. ಇವರು 77ನೇ ಇಸ್ವಿಯಿಂದ ಇವತ್ತು 48ನೇ ವರ್ಷ. ಪ್ರತಿ ವರ್ಷ ಅವರು ಹುಟ್ಟಿದಬ್ಬ ದಿವಸ ಪ್ರಯುಕ್ತ ವಿಶೇಷವಾಗಿ ಪೂಜೆ ಎಲ್ಲ ದೇವರುಗಳಿಗೂ ಇಲ್ಲಿ ನಮ್ಮ ದೇವಸ್ಥಾನ ವೆಂಕಟೇಶ್ವರ, ಲಕ್ಷ್ಮೀ ದೇವರು, ಗಣಪತಿ, ಪಾರ್ವತಿ, ಪರಮೇಶ್ವರ, ನವಗ್ರಹ, ಕೃಷ್ಣ ಎಲ್ಲ ದೇವರುಗಳಿದೆ. ಎಲ್ಲ ದೇವರು ಪೂಜೆ ಪುನಸ್ಕಾರ ಇಟ್ಕೊಂಡು ಇವರಿಗೆ ಅನ್ನದಾನ ಪ್ರಸಾದ ವಿನಿಯೋಗ ಇಟ್ಕೊಂಡು ಪ್ರತಿ ವರ್ಷವೂ ಇವರು ಕಾರ್ಯಕ್ರಮ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಇವರು ಭಗವಂತನಿಗೆ ಆಯುರ ಆರೋಗ್ಯ ಐಶ್ವರ್ಯ ಕೊಟ್ಟು ಕಾಪಾಡಲಿ, ಯಥೇಚ್ಛವಾಗಿ ಹೀಗೆ ಗಣಪತಿಗೆ ಸೇವೆ ಮಾಡ್ಕೊಂಡು ಇರಲಿ ಅಂತ ಅವ್ರಿಗೆ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೊಳ್ತಾ ಇದ್ದಾರೆ.